ಸರ್, ಏನು ಸಮಸ್ಯೆ?
ಕಂದಾಯ ಇಲಾಖೆಯಲ್ಲಿ ರೆಕಾರ್ಡ್ ರೂಮ್ನಲ್ಲಿ ಸಾರ್ವಜನಿಕರು, ರೈತಾಪಿ ಜನರು ತಮಗೆ ಈಗ ಫೆಬ್ರವರಿ ಮಾರ್ಚ್ ಎಂಡು ಆದ್ದರಿಂದ ಸಹಕಾರಿ ಸಂಸ್ಥೆಗಳಲ್ಲಿ ಪ್ರತಿಯೊಂದು ಬೆಳೆ ಇದಿರ್ಬೋದು ಅಥವಾ ನೀರಿಂದ ಇರ್ಬೋದು, ದೃಢೀಕರಣ ಇರ್ಬೋದು, ಬೆಳೆ ದೃಢೀಕರಣ ಇರ್ಬೋದು ಹಾಗೂ ದಾಖಲೆ ಸೆಕ್ಷನ್ನಲ್ಲಿ MR ಹಾಗೂ RR 56 ಇನ್ನಿತರ ಇನ್ನು NTC ಇತರ ದಾಖಲೆಗಳನ್ನು ಸಹಕಾರಿ ಸಂಘದಲ್ಲಿ ಸಾಲ ಸಲ್ಲಿಸಿದವರಿಗೆ ಎಲ್ಲರಿಗೂ ಕೇಳ್ತಾರೆ. ಫೆಬ್ರವರಿ ಮಾರ್ಚ್ ಎಂಡ್ ಆದ್ದರಿಂದ ರಿನ್ಯೂವಲ್ ಮಾಡ್ತಕ್ಕಂಥ ಎಲ್ಲ ಅವಶ್ಯಕತೆ ಈ ರೈತಾಪಿ ಜನರಿಗೆ ಇರ್ತದೆ. ರೈತಾಪಿ ಜನಗಳು ಭಾಳಷ್ಟು ದೂರದಿಂದ, ತುಮರಿ ಬ್ಯಾಕ್ವರ್ಡಿಂದ, ಸಾಗರದ ಸುತ್ತಮುತ್ತಲಿಂದ ಅನೇಕ ಕಡೆಗಳಿಂದ ರೆಕಾರ್ಡ್ ರೂಮಿಗೆ ಬರ್ತಾ ಇದ್ದಾರೆ. ಅಲ್ಲಿ ಕೊಡಲಿಕ್ಕೆ, ದಾಖಲೆಗಳನ್ನು ಕೊಡಲಿಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ ಸಂತೋಷ್ ಮತ್ತು ಮಂಜು ಎನ್ನುವರು ಅಂಥೇಳಿ ಆರೋಪಗಳಿತ್ತು. ಖುದ್ದು ಹೋಗಿ ಪರಿಶೀಲಿಸಿದಾಗ ಅವರು ನಮಗೆ ವರ್ಕ್ಲೋಡ್ ಜಾಸ್ತಿ ಇದೆ, ನಾವು ಒಬ್ಬರೇ ಇದ್ದೇವೆ, ನಮಗೆ ಕಷ್ಟ ಆಗ್ತಾಯಿದೆ ಅಂತಕ್ಕಂಥ ಮಾತನ್ನು ಹೇಳಿದರು. ಈಗ ಶಾಂತಮೂರ್ತಿ ಶಾನ್ಭಗ್ರ ಹತ್ರ ಹೋಗಿ ಈ ಥರ ಆಗಿದೆ, ಅವರಿಗೆ ಸವಲತ್ತುಗಳನ್ನು ಒದಗಿಸ್ಕೊಡಿ ಅಂತಕ್ಕಂಥ ಮಾತನ್ನು ಆಡಿದ್ದೇವೆ. ಯಾವುದೇ ರೈತಾಪಿ ಜನ ಬರಲಿ, ಕ್ರಮಬದ್ಧವಾದ ರಸೀದಿಯನ್ನು ಪಡೆದು ಇಂತಿಷ್ಟು ದಿನದೊಳಗೆ ಸಂಪೂರ್ಣ ದಾಖಲಾತಿಗಳನ್ನು ಏನು ಕೇಳಿರ್ತಾರೆ, ಮ್ಯುಟೇಷನ್ನು, RR 56, ಅದೇ ರೀತಿಯಲ್ಲಿ ಕೇತ್ವಾರ್ ದಾಖಲು, ಟಿಪ್ಪಣಿ ಕಾಪಿ, ಇನ್ನಿತರ ಎಲ್ಲ ದಾಖಲಾತಿಗಳನ್ನು ಸಮಯಕ್ಕೆ ಸರಿಯಾಗಿ ರೈತಾಪಿ ಜನರಿಗೆ ಮತ್ತು ಜನಸಾಮಾನ್ಯರಿಗೆ ಕಂದಾಯ ಇಲಾಖೆಯ ರೆಕಾರ್ಡ್ ರೂಮ್ನವರು ಒದಗಿಸ್ಬೇಕು. ಇದ್ರ ಬಗ್ಗೆ ತಹಸೀಲ್ದಾರರು ಗಮನ ಹರಿಸ್ಬೇಕು ಅಂಥೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಸುಂದರ್ ಸಿಂಗ್, ಸಾಗರ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸಾಗರ ತಾಲೂಕು ಕಚೇರಿಯಲ್ಲಿ ರೆಕಾರ್ಡ್ ರೂಮ್ನಲ್ಲಿ ಅರ್ಜಿದಾರರು ಬಂದು ಕಾಯುವ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಈ ದೂರ ದೂರಿಂದ ಬಂದು ಸ್ಥಳೀಯರು ಸಕಾಲಕ್ಕೆ ದಾಖಲೆಗಳು, ಅವರಿಗೆ ಬೇಕಾಗಿರತಕ್ಕಂಥ ದಾಖಲೆ ಸಿಗ್ತಾ ಇಲ್ಲ ಅನ್ನೋದೊಂದು ಆರೋಪ ಇದೆ ಸಾರ್ವಜನಿಕರು. ಈ ಆರೋಪಕ್ಕೆ ತಾವು ಶಿರಸ್ತದಾರಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ನಮಸ್ಕಾರ ಸರ್. ಇದು ಸಾಗರ ತಾಲೂಕು ಕಚೇರಿ. ಈ ದಿವಸ ಸನ್ಮಾನ್ಯ ತಹಶೀಲ್ದಾರ್ ಸಾಹೇಬರು ನ್ಯಾಯಾಲಯ ಪ್ರಕರಣದಲ್ಲಿ ಹಾಜರಾಗಿರೋದ್ರಿಂದ ನಮ್ಮ ಕಚೇರಿಯ ಅಭಿಲೇಖ ಶಾಖೆಯ ಮಾಹಿತಿಯನ್ನು ನಾನು ಶಿರಸ್ತರಾಗಿ ತಮಗೆ ನೀಡ್ತಾ ಇದ್ದೀನಿ ಸರ್. ಕಾರಣ ಏನು ಅಂದರೆ, ನಮ್ಮ ತಾಲೂಕು ಕಚೇರಿ ಹೊಸದಾಗಿ ಉದ್ಘಾಟನೆಯಾಗಿ ನಾವು ಹಳೆ ಕಟ್ಟಡದಿಂದ ಇಲ್ಲಿಗೆ ಸ್ಥಳಾಂತರಗೊಂಡಿದ್ದೀವಿ ಸರ್. ಆ ಸಂದರ್ಭದಲ್ಲಿ ಕೆಲವೊಂದು ಕಡತಗಳು ಇನ್ನು ಜೋಡಿಸುವ ಹಂತದಲ್ಲಿದ್ದಾವೆ ಸರ್. ಈ ನಡುವೆ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಭೂ ಸುರಕ್ಷಾ ಯೋಜನೆ ಅಡಿಯಲ್ಲಿ ಎಲ್ಲ ದಾಖಲಾತಿಗಳು ರೈತರಿಗೆ ಸಕಾಲದಲ್ಲಿ ಸಮರ್ಪಕವಾಗಿ ಸಿಗಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಸ್ಕ್ಯಾನಿಂಗ್ ಕಾರ್ಯವನ್ನು ಕೂಡ ನಾವು ಅಳವಡಿಸ್ಕೊಂಡಿದ್ದೀವಿ ಸರ್. ಅದೇ ರೀತಿಯಾಗಿ ಇವತ್ತಿನ ಟಿಲ್ ಟುಡೇವರೆಗೂ ನಮ್ಮ ಸಾಗರ ತಾಲೂಕಿನಲ್ಲಿ 1,05,000ದಷ್ಟು ಎ ಕೆಟಗರಿ ಕಡತಗಳನ್ನು ನಾವು ಸ್ಕ್ಯಾನಿಂಗ್ ಮಾಡಿದ್ದೀವಿ ಸರ್. ಈ ನಿಟ್ಟಿನಲ್ಲಿ ಕಡತಗಳು ಕೆಲವೊಂದು ಹೊಂದಾಣಿಕೆ ಮಾಡುವ ದೃಷ್ಟಿನಲ್ಲಿ ವಿಳಂಬ ಆಗ್ತಿದೆ ಹೊರತು ಬೇರೆ ಯಾವುದೇ ಅನ್ಯ ಉದ್ದೇಶದಿಂದ ಇಲ್ಲಿ ಸಾರ್ವಜನಿಕರಿಗೆ ಕಡತ ಸಿಗದೇ ಇರೋವಂಥದ್ದು ಇಲ್ಲ ಸರ್. ನಮ್ಮ ಹತ್ರ ಏನು ಸಾರ್ವಜನಿಕರು ಬರ್ತಿದ್ದಾರೆ, ಅವರಿಗೆ ಕಾಲಾವಕಾಶಗಳನ್ನು ಕೋರಿ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ನಮ್ಮಲ್ಲಿರುವಂಥ ಲಭ್ಯ ದಾಖಲಾತಿಗಳನ್ನು ಕಚೇರಿಯಿಂದ ದೃಢೀಕರಿಸಿ ಅವರಿಗೆ ಸಕಾಲದಲ್ಲಿ ಸಲ್ಲಿಸುವಂಥ ಪ್ರಾಮಾಣಿಕವಾದ ಕೆಲಸಗಳನ್ನು ನಮ್ಮ ಹಿರಿಯ ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವು ಮಾಡ್ತಿದ್ದೀವಿ ಸರ್. ಕೆಲವೊಂದು ವೇಳೆ ಏನಾದರೂ ವ್ಯತ್ಯಾಸಗಳಾಗಿದ್ದರಲ್ಲಿ ಕೂಡ ನಾನು ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಿದ್ದೀನಿ ಸರ್, ಸ್ವಲ್ಪ ನಮ್ಮೊಂದಿಗೆ ಸಹಕರಿಸಿ. ಇಲ್ಲಿ ಯಾಕೆ ಅಂದರೆ ನಮ್ಮ ಇಡೀ ಕಚೇರಿಗೆ ಒಬ್ಬನೇ ಡಿ ಗ್ರೂಪ್ ಇದ್ದಾನೆ ಸರ್. ಅವನು ದಫ್ತರ್ ಬಂದು ಡಿ ಗ್ರೂಪ್ ಆಗಿದ್ದು ಅವನು ಅಭಿಲೇಖಾಲಯದ ಶಾಖೆಗಳ ಜೊತೆಗೆ ಇತರ ಎಲ್ಲ ಶಾಖೆಗಳ ಕೆಲಸ ಕಾರ್ಯಗಳನ್ನು ಕೂಡ ಎಲ್ಲ ಅಧಿಕಾರಿಗಳು ಹೇರುವಂಥ ಕೆಲಸಗಳನ್ನು ಕೂಡ ನಿರ್ವಹಿಸ್ಕೊಂಡು ಹೋಗಬೇಕಾದಂಥ ವ್ಯಕ್ತಿಯಾಗಿರೋದ್ರಿಂದ ಕೆಲವೊಂದು ದಿವಸ ಕೆಲವೊಂದು ಕೆಲಸಗಳಲ್ಲಿ ಅವರು ಇರೋದರಿಂದ ಏನು ದಾಖಲಾತಿಗಳು ಸಕಾಲದಲ್ಲಿ ಸಿಗದೇ ಇರ್ಬೋದು ಸರ್. ಅದನ್ನು ಹೊರತುಪಡಿಸಿ ಎಲ್ಲ ದಾಖಲಾತಿಗಳನ್ನು ಕೂಡ ನಾವು ರೈತರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದೀವಿ ಸರ್. ಸರ್ಕಾರನೂ ಕೂಡ ಈ ನಿಟ್ಟಿನಲ್ಲಿ ಭೂ ಸುರಕ್ಷಾ ಯೋಜನೆಯನ್ನು ತಂದಿದೆ ಸರ್. ಆ ನಿಟ್ಟಿನಲ್ಲಿ ಎಲ್ಲ ದಾಖಲಾತಿಗಳು ಮುಂದಿನ ದಿನಗಳಲ್ಲಿ ಸರ್ಕಾರದ ಪರವಾಗಿ ಸಾರ್ವಜನಿಕರಿಗೆ ಸಿಗುವಂಥ ಕೆಲಸ ಆಗ್ತಿದೆ ಎನ್ನುವಂಥ ಮಾಹಿತಿಯನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್.
ಶಾಂತಮೂರ್ತಿ ಅವರೇ, ದಿನಾಂಕ 14/2/2025ರಂದು ಏನು ಸಂತೋಷ್ ಕುಮಾರ್ ಅಂತೇಳಿ, ಸಂತೋಷ್ ಅಂತ ದ್ವಿತೀಯ ದರ್ಜೆ ಸಹಾಯಕರು, ತಾಲೂಕು ಕಚೇರಿ ಸಾಗರ, ಇವರು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಒಂದು ಅರ್ಜಿ ಮಾಡ್ತಾರೆ. ಅಭಿಲೇಖಾಲಯ ಶಾಖೆಯ ವಿಷಯ ನಿರ್ವಾಹಕ ಸಹಾಯಕರಾಗಿ ನಿಯೋಜನೆಗೊಂಡಿರುವ ಮಂಜುನಾಥ್ ಡಿ ದಫ್ತರ್ ಬಂದಿಯವರು ಸಮರ್ಪಕವಾಗಿ ಕಾರ್ಯನಿರ್ವಹಿಸದೇ ಇರುವ ಬಗ್ಗೆ ಆಯಿತಾ. ಈ ಅರ್ಜಿಗೆ ತಾವು ಏನು ಹೇಳ್ತೀರಿ? ತೊಂದರೆ ಆಗ್ತಾ ಇದೆ ಅಂದರೆ ಅವ್ರು ಏನು ಹೇಳ್ತಾರೆ ಅಂದರೆ, ಅಭಿಲೇಖಾಲಯ ಶಾಖೆಯ ಅನೇಕ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕಾಗಿದ್ದು ದಫ್ತರ್ ಬಂದ್ನ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಸದರಿ ನೌಕರನು ಸಮರ್ಪಕವಾಗಿ ಕೆಲಸ ನಿರ್ವಹಿಸದೇ ಇರುವುದರಿಂದ ಸಾರ್ವಜನಿಕರ ಅರ್ಜಿ ವಿಲೇವಾರಿ ಮಾಡಲು ವಿಳಂಬ ಮತ್ತು ತೊಂದರೆ ಆಗುತ್ತಿರುವುದಾಗಿ ವರದಿ ನೀಡುತ್ತಾ ತಮ್ಮಲ್ಲಿ ಇದ್ದ ಸಂಗತಿಯನ್ನು ಅರಿಕೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿ ಅವ್ರು ಹೇಳ್ತಾರೆ ಸಂತೋಷ್ ಅವರು.
ಇವತ್ತಿನ ದಿವಸ ಸದರಿ ನಾವು
ನಿಮ್ಮ ಯಾಕೆ ಕ್ರಮ ತಗೊಳ್ತಾ ಇಲ್ಲ?
ಇಲ್ಲ, ಈ ವಿಚಾರವಾಗಿ ಸರ್, ಈಗಾಗಲೇ ನಾನೀಗ ತಮಗೆ ಹೇಳಿದ್ದೀನಿ ಸರ್. ಏನು ಅಂದರೆ, ಇಡೀ ಆಫೀಸಿಗೆ ರೆಗ್ಯುಲರ್ ಅಂತ ಇರುವಂಥದ್ದು ಒಬ್ಬರೇ ದಫ್ತರ್ ಬಂದು ಈಗೇನು ಮಂಜುನಾಥ್ ಅಂತಾರೆ, ಆ ಒಬ್ಬ ವ್ಯಕ್ತಿನೇ ಆಗಿದ್ದಾನೆ. ಹಾಗೆಯೇ ಅವರು ಬೇರೆ ಬೇರೆ ಕೆಲಸಗಳು, ಹಿರಿಯ ಅಧಿಕಾರಿಗಳು ಹೇಳಿದಂಥ ಕೆಲಸಗಳನ್ನು ನಿರ್ವಹಿಸಬೇಕಾದಂಥ ಕೆಲಸನೂ ಕೂಡ ಅವ್ರ ಮೇಲೆ ಇರೋದರಿಂದ ಈ ಸಂತೋಷ್ ಅವರು ಹೇಳಿದ್ರಲ್ಲೂ ಕೂಡ ಸತ್ಯತೆ ಇದೆ. ಯಾಕೆಂದರೆ ಅವನು ಅಲ್ಲಿ ಒಬ್ಬರು ರೆಗ್ಯುಲರ್ ಆಗಿ ಒಬ್ಬರು ಡಿ ಗ್ರೂಪು ಬೇಕು. ಆ ನಿಟ್ಟಿನಲ್ಲಿ ಮಾನ್ಯ ತಹಶೀಲ್ದಾರ್ ಸರ್ ಕೂಡ ಆದೇಶ ಮಾಡಿ ದಫ್ತರ್ ಬಂದನ್ನು ನೀನು ರೆಕಾರ್ಡ್ ರೂಮಲ್ಲೇ ಇರು ಅಂತ ಹೇಳಿ ಕೂಡ ಆದೇಶವನ್ನು ಕೊಟ್ಟಿದ್ದಾರೆ. ಅನಿವಾರ್ಯ ಸಂದರ್ಭಗಳಲ್ಲಿ ಅವನು ಒಬ್ಬನೇ ವ್ಯಕ್ತಿ ಆಗಿರೋದ್ರಿಂದ ಇಡೀ ಎಲ್ಲ ಕಚೇರಿಯನ್ನು ಕೂಡ ಅವನೊಬ್ಬನೇ ಮೇಂಟೈನ್ ಮಾಡಬೇಕಾಗಿರೋದ್ರಿಂದ ಕೆಲವೊಂದು ಸಂದರ್ಭದಲ್ಲಿ ತೊಂದರೆ ಆಗಿದೆ. ಅದಕ್ಕೆ ನಾನು ಏನು
ಈಗ ನಿಮ್ಮ ಆಂತರಿಕ ಏನು ಇಲಾಖೆಯ ಸಮಸ್ಯೆಗೆ ಸಾರ್ವಜನಿಕರು ಹಿಡಿ ಶಾಪ ಹಾಕಿ ಹೋಗ್ತಾರೆ. ಅವರು ಪಾಪ ದೂರ ದೂರಿಂದ, ಹಳ್ಳಿ ಬೇರೆ ಬೇರೆ ಊರಿಂದ ಬಂದು ಕೆಲವೊಂದು ದಾಖಲೆಗಳು ಬೇಕಾಗಿದೆ, ಸಿಗದೇ ಇದ್ದಾಗ ಇದು ನಿಮ್ಮ ಆಂತರಿಕ ವಿಷಯ, ಇದು ಸಾರ್ವಜನಿಕರಿಗೆ ಅರ್ಥ ಆಗಲ್ಲ.
ಇಲ್ಲ ಸರ್, ಈ ನಿಟ್ಟಿನಲ್ಲಿ ನಮ್ಮ
ಅವರು ಶಾಪ ಹಾಕ್ತಾ ಹೋಗ್ತಾರೆ ನಮ್ಗೆ ಇಷ್ಟು ದೂರಿಂದ ಬಂದು
ಇಲ್ಲ ಸರ್, ಆ ಥರ ಆಗದಿದ್ದಂಗೆ ನಾವು ಇದುವರೆಗೂ ಕೆಲವೊಂದು ವ್ಯತ್ಯಾಸ ಆಗಿರ್ಬೋದು ಹೊರತುಪಡಿಸಿ ಬಾಕಿದ್ದೆಲ್ಲವನ್ನೂ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ ಸರ್.
ನಾಳೆ ಬಾ ನಾಡ್ದು ಬಾ ಅಂತ ಹೇಳಿ, ಅಲ್ಲ, ನಾಳೆ ಬಾ ನಾಡ್ದು ಬಾ ಅಂತ ಹೇಳಿ ಹೋಗ್ತಾರೆ, ವಿಳಂಬ ಆಗ್ತಾ ಇದೆ.
ಇಲ್ಲ, ಆ ಥರ ಇಲ್ಲ, ಆ ಥರದ ವಿಚಾರಗಳು ತೀರಾ ತೊಂದರೆ ಇದ್ದ ನಾವು ಪ್ರಮುಖವಾಗಿ ನಮ್ಮ ಕರೂರು ಮತ್ತು ಬಾರಂಗಿ ಹೋಬಳಿಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತೀವಿ ಸರ್.
ಅದಕ್ಕೆ ಅತಿ ಶೀಘ್ರವಾಗಿ ಏನು ಕ್ರಮ ತಗೊಳ್ತಾರೆ?
ಯಾಕಂದರೆ ಅವರು ದೂರ ದೂರದಿಂದ ಬಂದರೆ ಒಂದು ದಿವಸ ಅದೇ ಕೆಲಸಕ್ಕೆ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಹೊರಗಡೆಯಿಂದ ಬಂದಂಥ ಒಂದು ರೈತರಿಗೆ ಪ್ರಮುಖ ಆದ್ಯತೆಯನ್ನು ನೀಡಿ ಅವರ ದಾಖಲಾತಿಗಳನ್ನು ಕೊಡೋ ವ್ಯವಸ್ಥೆ ಮಾಡ್ತಿದ್ದೀವಿ ಸರ್. ಇಲ್ಲಿ ಲೋಕಲ್ ಕಸಬಾ ಹೋಬಳಿ, ಆವಿನಹಳ್ಳಿ ಇದು ಸಿಟಿಗೆ ಹತ್ತಿರ ಇರುವಂಥ ಪ್ರದೇಶಗಳು. ಈ ಈ ಭಾಗದ ರೈತರಿಗೆ ನಾವು ಆ ದಿವಸ ಆಗಲಿಲ್ಲ ಅಂದರೆ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೊಂದು ದಿವಸ ಬನ್ನಿ ಸ್ವಾಮಿ, ಯಾಕಂದರೆ ಇಲ್ಲಿ ಸ್ವಲ್ಪ ಯಾವುದೇ ಒಂದು ಯೋಜನೆ ಒಂದು ಸಮರ್ಪಕವಾಗಿ ಬರಬೇಕು ಅಂದರೆ ನಾವು ಸ್ವಲ್ಪ ಪೂರ್ವ ಸಿದ್ಧತೆ ಮತ್ತು ಈ ಥರದ್ದೆಲ್ಲ ಮಾಡಬೇಕಾಗತ್ತೆ ಸರ್. ಆ ನಿಟ್ಟಿನಲ್ಲಿ ಸ್ವಲ್ಪ ವಿಳಂಬ ಆಗ್ತಿದೆ ಅನ್ನೋ ಉದ್ದೇಶಕ್ಕೆ ರಿಕ್ವೆಸ್ಟ್ ಮಾಡಿ ಮಾಡ್ತಿದ್ದೇವೆ ಹೊರತು ಬಾಕಿ ಅದನ್ನು ಹೊರತುಪಡಿಸಿ ಉಳಿದಂಥ ಎಲ್ಲ ದಾಖಲಾತಿಗಳನ್ನು ನಾವು ಪ್ರಾಮಾಣಿಕವಾಗಿ ನಮ್ಮ ಕಚೇರಿಯಿಂದ ಲಭ್ಯ ಇರುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಸರ್.
ಇನ್ನು ಮುಂದೆ ಆದಷ್ಟು ಬೇಗ ದಾಖಲೆಗಳು ಲಭ್ಯ ಆಗಲಿ ಅನ್ನೋದು ಶಶಿಧ್ವನಿ ಆಶಯ.
ಖಂಡಿತ ಸರ್, ಯಾಕಂದರೆ ಆಯಿತು ಸರ್, ಖಂಡಿತ ಸರ್. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಜಾರಿಗೆ ತಂದಿದೆ ಸರ್, ಭೂ ಸುರಕ್ಷಾ ಯೋಜನೆ ಅಂತ. ಆ ನಿಟ್ಟಿನಲ್ಲಿ ನಾವು ಆ ದಿವಸ ಅರ್ಜಿ ಬಂದಿರುವಂಥದ್ದನ್ನ ಆ ದಿವಸನೇ ವಿಲೇವಾರಿ ಮಾಡುವಂಥ ಕೆಲಸವನ್ನು ನಮ್ಮ ಹಿರಿಯ ಅಧಿಕಾರಿಗಳ ನಿರ್ದೇಶನದ ಮೇಲೆ ಮಾಡ್ತೀವಿ ಸರ್. ಧನ್ಯವಾದ ಸರ್.